ಶತಕ ಬಾರಿಸಿ ವಿಶ್ವ ದಾಖಲೆ ಬರೆದ yashasvi jaiswal. Yashasvi jaiswal ಸಖತ್ತಾಗಿ ಆಡಿದ್ರು ಗುರು, ನನಗಂತೂ ಸಖತ್ ಇಷ್ಟ ಆಯಿತು. ಐದನೇ ಟೆಸ್ಟ್ನಲ್ಲಿ yashasvi jaiswal ಅವರು ಸೆಕೆಂಡ್ ಇನ್ನಿಂಗ್ಸಲ್ಲಿ ಶತಕವನ್ನು ಬಾರಿಸಿದ್ದಾರೆ. ಪಾರ್ಟ್ನರ್ಶಿಪ್ ಮಾತ್ರ ಕ್ರೇಜಿಯಾಗಿತ್ತು. yashasvi jaiswal ಅವರು ಕೊನೆಗೂ ಔಟ್ ಆಗ್ತಾರೆ. ಟೀಮ್ ಇಂಡಿಯಾ ತಂಡ ಸಂಕಷ್ಟದಲ್ಲಿ ಸಿಲುಕುಂತ ಅಂದರೆ ಇಲ್ಲ ಅಂತ ಹೇಳ್ತೀನಿ. ಜಡೇಜಾ ಜುರೇಲು ಸಖತ್ತಾಗಿ ಆಡ್ತಾ ಇದ್ದಾರೆ, ಆಡ್ಕೊಂಡು ಹೋಗೇ ಹೋಗ್ತಾರೆ. ಜುರೇಲ್ ಬಗ್ಗೆ ಹೇಳೋದಾದರೆ ಆಡ್ತಾ ಇದ್ದಾರೆ, ಜಡೇಜಾ ಕೂಡ ಆಡ್ತಾ ಇದ್ದಾರೆ, ನೋ ಟೆನ್ಷನ್. ಸದ್ಯಕ್ಕೆ yashasvi jaiswal ಅವರ ಬ್ಯಾಟಿಂದ ಬಂದಿದ್ದು ನೂರ ಹದಿನೆಂಟು ರನ್ನು, ನೂರ ಅರವತ್ನಾಲ್ಕು ಬಾಲಲ್ಲಿ ಹದಿನಾಲ್ಕು ಫೋರು, ಎರಡು ಸಿಕ್ಸರು, ಸ್ಟ್ರೈಕ್ ರೇಟು ಎಪ್ಪತ್ತೊಂದು. ಈ ಒಂದು ಶತಕ ಇದೆಯಲ್ಲ ಗುರು, ಬ್ರಿಲಿಯಂಟ್ ಶತಕ ಅಂತ ಹೇಳ್ಬೋದು. ಕೊನೆಯ ಟೆಸ್ಟ್ ಮ್ಯಾಚು ಟೀಮ್ ಇಂಡಿಯಾ ತಂಡ ಗೆದ್ದು ಸರಣಿನ ಈಕ್ವಲ್ ಮಾಡಬೇಕು. ಆದರೆ ಟೀಮ್ ಇಂಡಿಯಾ ತಂಡ ಈಕ್ವಲ್ ಮಾಡೋದಕ್ಕೆ ನೋಡ್ತಿಲ್ಲ ಸರಣಿನ. ಈ ಟೀಮ್ ಇಂಡಿಯಾ ಗೆಲ್ಲೋ ಥರ ನೋಡ್ತಾ ಇದ್ದಾರೆ. ಗೆದ್ದರೂ ಕೂಡ ಸರಣಿ ಈಕ್ವಲ್ ಆಗುತ್ತೆ. ಟೀಮ್ ಇಂಡಿಯಾ ತಂಡ ಗೆಲ್ಲಲೇಬೇಕು. ಸದ್ಯಕ್ಕೆ ಜೈಸ್ವಾಲ್ ಬ್ಯಾಟಿಂದ ಶತಕ ಬಂದಿರೋದು ಸಖತ್ ಖುಷಿ ಆಯಿತು. ಜೈಸ್ವಾಲ್ ಹಾಗೂ ಆಕಾಶ್ ದೀಪ್ ಅವರ ಪಾರ್ಟ್ನರ್ಶಿಪ್ ಇದೆಯಲ್ಲ, ಗ್ರೇಟ್ ಪಾರ್ಟ್ನರ್ಶಿಪ್ ಅಂತ ಹೇಳ್ಬೋದು. ಈ ಒಂದು ಸರಣಿಯಲ್ಲಿ ಈ ಒಂದು ಪಾರ್ಟ್ನರ್ಶಿಪ್ ಟೀಮ್ ಇಂಡಿಯಾಗೆ ಇಂಪಾರ್ಟೆಂಟ್ ಆಗಿತ್ತು. ನೂರ ಐವತ್ತೊಂದು ಬಾಲ್ಗೆ ನೂರ ಏಳು ರನ್ ಪಾರ್ಟ್ನರ್ಶಿಪ್ನ ಕೊಡ್ತಾರೆ. ಅದರಲ್ಲಿ ಪ್ರಮುಖ ಪಾತ್ರ ಆಕಾಶ್ ದೀಪ್ ವಹಿಸ್ತಾರೆ. yashasvi jaiswal ಅವರು ಸೆಕೆಂಡ್ ಲೆಗ್ಗಲ್ಲೇ ಆಡ್ತಾರೆ. ಕೊನೆಗೂ yashasvi jaiswal ಅವರ ಬ್ಯಾಟಿಂದ ಶತಕ ಬಂದಿದೆ. ಗ್ರೇಟ್ ಇನ್ನಿಂಗ್ಸ್ ಅಂತ ಹೇಳ್ಬೋದು yashasvi jaiswal ಹಾಗೂ ಆಕಾಶ್ ದೀಪ್. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನೇನೆಲ್ಲ ಆಯಿತು ಅಂತ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. yashasvi jaiswal great innings ಆಡಿದ್ದಾರೆ. ಹಾಗೆಯೇ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.